ಕೆಳಗಿಂದ ನೋಡಿದ್ರೆ ಒಂಥರ ಭೂತ್ ಬಂಗ್ಲೆ ಕಾಣಂಗೆ ಕಾಣತ್ತೆ ಅದು. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಚಂದ ಇದ್ದೀರಿ ಅನ್ಕೋತೀನಿ. ಭಾಳ ಬೋರ್ ಆಕತ್ತಿತ್ತು ರೂಮ್ನಾಗ, ಅದಕ್ಕೆ ಒಂದೇನಾರ ಸುಮ್ಮನೆ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಂದಿದ್ದೆ. ಒಂದು ಬ್ಯೂಟಿಫುಲ್ ಆದ ಜಾಗ ಸಿಕ್ಕದ, ನೀವು ನೋಡಿದ್ರೆ ಖುಷಿ ಆಗ್ತೀರಿ. My Honda son of shine is enjoying in shine.
Rainbow rainbow rainbow.
Rainbow ಕೂಡ ಬಂತ ಬಾಯ್ಸ್.
Indradhanush.
Indradhanush ಬಂದಿದೆ ನೋಡಿ ಇಲ್ಲಿ. ಏಳು ಕಲರ್ ಏನಿಲ್ಲ, ಒಂದು ಎರಡು ಮೂರು ನಾಲ್ಕು ಕಲರ್ ಕಾಣತ್ತಾವ.
आपका तू इंद्रधनुष।
How was your experience?
अरे नहीं रे, अबे ऐसा लग रहा है ना कि जैसे किसने ऐसा पेंटिंग लगा बनाया है।
ಹ್ಞೂ ಇವು
आसमान देख कैसे है।
ಒಂದು ಪ್ಲೇಸ್ ಅವ, ಆದ್ರೆ ಅಂಡರ್ ರೇಟೆಡ್ ಮಾಡಿಬಿಟ್ರೆ ನಮ್ಮ ಊರಿಗೆ ಎಲ್ಲರೂ. ತುಂತುರು ಮಳೆ ಆಗಕತ್ತದ ಇಲ್ಲಿ. ಇಲ್ಲಿ ಬಿದ್ದರೆ ಡೈರೆಕ್ಟ್ ಸ್ವರ್ಗ ಇಲ್ಲಾಂದ್ರೆ ನರಕ. ಒಳ್ಳೇದು ಮಾಡಿದ್ರೆ ಸ್ವರ್ಗಕ್ಕೆ ಹೋತ್ರಿ, ಕೆಟ್ಟದ್ದು ಮಾಡಿದ್ರೆ ನರಕಕ್ಕೆ ಹೋತ್ರಿ. ನಾನಂತೂ ಪಕ್ಕಾ ನರಕಕ್ಕೆ ಹೋಗೋದು, ಯಾಕಂದ್ರೆ ಇಂಥವ್ರು ಕೂಡ ಫ್ರೆಂಡ್ಶಿಪ್ ಮಾಡೀನಿ. ಇವರಿಂದ ಏನು ಬೆನಿಫಿಟಪ್ಪ ಅಂತಂದ್ರೆ ಏನನ ಕೇಳು ಹೋಗೋಣ ಅಂತಾರೆ, ವಲ್ಲ ಅನ್ನಲ್ಲ. ಅದೊಂದು ಅಲ್ಲೇನು ಕಾಣತ್ತಲ್ರಿ ಅದು lingasugur.
यहाँ से बैठ के फिर अरे नानी बहुत मजा आया नानी।
ನಾವು ಬಂದಿರೋ ದಾರಿ ಹಂಗಂದ್ರೆ ಇಲ್ಲಿ ಒಂದು ಕೆಳಗಡೆ ದಾರಿ ಅದ. ಈ ಥರ ಬಂದು ಈ ಕಡೆ ಬಂದು ಈ ಕಡೆ ಬಂದು ಹಿಂಗೆ ಬಂದು ಈ ಕಡೆ ಬಂದೇವ್ರಿ.
फुल लेजी पुल जैसा वो ये यही लेके जाएगा।
ಅಲ್ಲಿ ನಮ್ಮ ಗಾಡಿ ನಿಂತು ನೋಡ್ರಿ. ಲೋಕಲ್ ಇದ್ರೆ ಹೇಳ್ರಿ ಬೈ, ಯಾರನ್ನ ಇಂತಿಂಥ ಚಲೋ ಚಲೋ ಪ್ಲೇಸಸ್ನ ಸ್ವಲ್ಪ ಸಜೆಸ್ಟ್ ಮಾಡ್ರಿ, ನಾವಾದ್ರೂ ಹೋಗಿ ನೋಡ್ತೀವಿ ನೀವು ನೋಡ್ಲಿಕ್ಕಂದ್ರೆ.
ये हुई ना बात।
ಅಜಾ ಎಲ್ಲಿ ಹೋದ್ರಲ್ಲ ಈ ಲವರ್ ಬಾಯ್ಗಳಿಗೆ ಮಾತ್ರ ಕರ್ಕೊಂಬರ್ಬಾರ್ದು ನೋಡ್ರಿ, ನಿಂತು ಬಿಡ್ತಾರಲ್ಲ ಹುಡ್ಗ. ಬಾ ಅಣ್ಣ ಅಂತಂದ್ರೆ ಬರ್ಲಾಗನ. ಭಾಳ ಎಂಜಾಯ್ ಮಾಡಿದಾಯ್ತು. ಇವಾಗ ನಡ್ರಿ ಮನೆಗೆ ಹೋಗಮ್ಮಿ, ಯಾಕಂದ್ರೆ ಮಳೆ ಜಾಸ್ತಿ ಆಯಿತು. ಇಲ್ಲೇ ನಿಂತ್ರ ಪೂರಾ ಕುದಿಸ್ಕೊಂಡ್ಬಿಡ್ತೀವಿ. ಕವರ್ ಬಿ ಇಲ್ಲ, ಮೊಬೈಲ್ ಹಾಳಾಗಿ ಇರೋದು ಒಂದೇ ಅಲ್ಲ, ಮತ್ತೆ ಕೊಡ್ಸಂದ್ರೆ ಕೊಡ್ಸಲ್ಲ ಮನ್ಯಾಗ.